ಎಲ್ಲರಿಗೂ ಜೈ ಭೀಮ್ ವಂದನೆಗಳನ್ನ ತಿಳಿಸ್ತಾ, ಸ- ಸಂರಕ್ಷಣಾ ಸೇವಾ ಟ್ರಸ್ಟ್ ಕರ್ನಾಟಕ, ಪರಿಸರ ಸಂರಕ್ಷಣಾ ಸೇವಾ- ಸೇವಾ ಟ್ರಸ್ಟ್, ಅರಣ್ಯ ಇಲಾಖೆ ಮತ್ತು ವಾರಧಿ ಎಜುಕೇಶನಲ್ ಅಂಡ್ ಕಲ್ಚರಲ್ ಟ್ರಸ್ಟ್ ಇವರ ಸಂಯುಕ್ತಾಶ್ರಯದಲ್ಲಿ ಈ ಒಂದು ಕಾರ್ಯಕ್ರಮ ಇವತ್ತು ವಾರಧಿ ಇಂಟರ್ನ್ಯಾಷನಲ್ ಶಾಲೆಯ ಆವರಣದಲ್ಲಿ ನಡೀತಾ ಇರ್ತಕ್ಕಂಥದ್ದು ತುಂಬಾ ಖುಷಿಯಾದ ಸಂಗತಿ. ಈ ಒಂದು ಕಾರ್ಯಕ್ರಮಕ್ಕೆ ಬಂದಿರತಕ್ಕಂಥ ಸನ್ಮಾನ್ಯ ನಮ್ಮ ರೂರಲ್ ಪಿ ಎಸ್ ಎಸ್ ಸಾಹೇಬರು ವಿಠಲ್ ತಲ್ವಾರ್ ಸಾಹೇಬ್ರೆ ಹಾಗೂ ಇದೇ ಒಂದು ಶಿಕ್ಷಣ ಸಂಸ್ಥೆಯ ಅಧ್ಯಕ್ಷರಾದಂತಹ ಮಂಜುನಾಥ್ ರೆಡ್ಡಿ ಅವರೇ, ನಮ್ಮ ಫಾರೆಸ್ಟ್ ಇಲಾಖೆಯ ಅಧಿಕಾರಿಗಳಾಗಿರ್ತಕ್ಕಂಥ ಶ್ರೀ- ಶ್ರೀನಾಥ್ ಸರ್ ಅವರೇ, ನಮ್ಮ ದಲಿತ ಸಂಘರ್ಷ ಸಮಿತಿ ಸಂಯೋಜಕ ಸಮಿತಿಯ ಮೆಕ್ಯಾನಿಕ್ಸ್, ಈ ಕಾರ್ಯಕ್ರಮ ನಿಮ್ಮ ಶಾಲೆಯ ಒಂದು ಆವರಣದಲ್ಲಿ ನಡೀತಾ ಇದೆ. ನಾನು ಮಕ್ಕಳು ಎಲ್ಲ ಹಾಯ್ ಹೇಳಿ, ಹಾಯ್ ಹಾಯ್. ಪರಿಸರ ಅಂದ್ರೆ ಏನು ಹೇಳ್ತೀರಾ? ಯಾರಾದ್ರೂ ಒಬ್ಬರು ನಿಂತ್ಕೊಳ್ಬೇಕು.
What is
ಗೊತ್ತಿರೋರು ಪರಿಸರ ಅಂದ್ರೆ ಏನು?
What is environment?
What is environment? ಪರಿಸರ ಅಂದ್ರೆ ಏನು? ಓಕೆ, ನಾನೇ ಹೇಳ್ತೀನಿ. ನಮ್ಮ ಸುತ್ತಮುತ್ತಲ ಇರ್ತಕ್ಕಂಥ ಈ ಒಂದು ವಾತಾವರಣವನ್ನು ನಾವೇನಂತ ಕರಿತೀವಿ? ಪರಿಸರ ಅಂತ ಕರಿತೀವಿ. ಏನೇನ್ ಕರಿತೀವಿ? Very good. ಈ ಪರಿಸರದಲ್ಲಿ ಏನಿದೆ? ಮರ ಇದೆ, ಗಿಡ ಇದೆ, ಬಳ್ಳಿ ಇದೆ, ಬೆಟ್ಟ ಇದೆ, ಕಾಡು ಇದೆ, ಕಣಿವೆ ಇದೆ, ನದಿ ಇದೆ, ಕುಂಟೆ ಇದೆ, ಕೆರೆ ಇದೆ. ಇದನ್ನೆಲ್ಲ ನಾವೇನ್ ಹೇಳ್ತೀವಿ? ಪರಿಸರ ಅಲ್ವಾ? ಈ ಪರಿಸರದಲ್ಲಿ ನಮ್ಗೆ ತುಂಬಾ ಮುಖ್ಯವಾಗಿ ನಾವು ಬದುಕಲಿಕ್ಕೆ ಬೇಕಾಗಿರ್ತಕ್ಕಂಥದ್ದೇನು? ಏನು? ಆಮ್ಲಜನಕ. ನಾವು ಉಸಿರಾಡೋದಕ್ಕೆ ಏನ್ ಬೇಕು ಅಲ್ವಾ? ಆ ಆಮ್ಲಜನಕ ಯಾರು ಕೊಡ್ತಾರೆ? ಗಿಡ, ಮರ, ಬಳ್ಳಿ ಇವೆಲ್ಲ ನಮ್ಗೆ ಒಳ್ಳೆಯ ಆಮ್ಲಜನಕವನ್ನು ಕೊಡ್ತವೆ ಅಲ್ವಾ? ಎಸ್. ಆಮ್ಲಜ ಮರಕ್ಕೂ ಕೂಡ ಮರಕ್ಕೂ ಕೂಡ ಜೀವ ಇದೆ ಅಂತ ನಮ್ಗೆ ನಿರೂಪಿಸಿಕೊಂಡಿದ್ದಾರು ಜಗದೀಶ್ ಚಂದ್ರ ಬೋಸ್ ಅವರು ಅಲ್ವಾ? ಬ- ಮರಕ್ಕೂ ಕೂಡ ಜೀವ ಇದೆ, ಅದು ನಮ್ಗೆ ಬದುಕಲಿಕ್ಕೆ ಇಷ್ಟೆಲ್ಲ ಕೊಡ್ತಾ ಇದೆ ಅಂತ ಅವರು ನಿರೂಪಣೆ ಮಾಡಿಕೊಟ್ಟವರು ಅಲ್ವಾ? ಹಾಗಾದ್ರೆ ನಮ್ಗೆ ಆಕ್ಸಿಜನ್ ತುಂಬಾ ಮುಖ್ಯ ತಾನೆ? ನಮ್ಗೆ ಆಕ್ಸಿಜನ್ ಬೇಕಂದ್ರೆ ಏನ್ ಬೇಕು? ಗಿಡ ಬೇಕು, ಮರ ಬೇಕು, ಬಳ್ಳಿ ಬೇಕು. ನೀವು ಸ್ಕೂಲ್ ಕಾಂಪೌಂಡ್ ಅಲ್ಲೆಲ್ಲ ನಿಮ್ಮ ಮನೆ ಹತ್ರ ಒಂದೊಂದು ಗಿಡ ಬೆಳೆಸ್ತೀರಾ ನಾಳೆಯಿಂದ? ಪ್ರಾಮಿಸ್? ನಾಳೆಯಿಂದ ಒಂದೊಂದು ಗಿಡ ಬೆಳೆಸ್ಬೇಕು, ಕೇರ್ ತಗೊಳ್ಬೇಕು ಅದ್ರ ಬಗ್ಗೆ, ಒಣಗಬಾರ್ದು, ಡೈಲಿ ಒಂದ್ ಚಮ್ ನೀರ್ ಹಾಕ್ಬೇಕು, ಗೊಬ್ಬರ ಹಾಕ್ಬೇಕು, ಎಲ್ಲ ಮಾಡ್ತೀರಾ?
Okay, thank you. ಇಷ್ಟು ಮಾಡಿದ್ರೆ ನೀವು ಈ ಒಂದು ಕಾರ್ಯಕ್ರಮ ಯಶಸ್ವಿ ಆದಂಗೆ, ಈ ಕಾರ್ಯಕ್ರಮಕ್ಕೆ ಒಂದು ಶಕ್ತಿ ಬಂದಂಗೆ. ನೀವು ನಿಮ್ಮ ಇನ್ನು ಒಂದಿಬ್ಬರಿಗೆ ನೀವು ನನ್ ಗಿಡ ಬೆಳೆಸಿ, ನಿಮ್ಮನ್ನ ನೋಡಿ ಇನ್ನೊಬ್ರು ಬೆಳೆಸ್ತಾನೆ. ನಿಮ್ಮ ಮನೆ ಪಕ್ಕದಲ್ಲಿ ನೀನ್ ಬೆಳೆಸ್ತಾ ಇದೀಯ ಅಂದ್ರೆ ನಿನ್ನನ್ನು ನೋಡಿ ಮನೆ ಪಕ್ಕದಲ್ಲಿ ಇನ್ನೊಬ್ಬ ಬೆಳೆಸ್ತಾನೆ. ಒಳ್ಳೇದೇ ಅಲ್ವಾ ಅದು? ನಾವೆಲ್ಲ ಹೆಲ್ತಿ ಆಗಿರ್ತೀವಲ್ವಾ? ಓಕೆ ಅಮ್ಮ. ಈ ಒಂದು ಸಂದರ್ಭದಲ್ಲಿ ನಾನು ಹೆಚ್ಚಿಗೆ ಮಾತಾಡಕ್ ಹೋಗಲ್ಲ, ಇನ್ನ ಗಣ್ಯಾತಿ ಗಣ್ಯರಲ್ಲಿ ಮಾತಾಡೋರಿದ್ದಾರೆ. ಸೂರ ಗುಡಿಸಲಿನಲ್ಲಿ ಹುಟ್ಟಿದಂತ ಒಬ್ಬ ತಿಮ್ಮಕ್ಕ ಹೆಸರು ಕೇಳಿದ್ದೀರಾ? ಸಾಲು ಮರದ ತಿಮ್ಮಕ್ಕ. ಓಕೆನಾ? ಒಳ್ಳೆಯವರಲ್ವಾ? ನೂರಾರು ಗಿಡಗಳು ಬೆಳೆಸಿದಾರಲ್ವಾ? ಆಕೆ ಬಗ್ಗೆ ತಿಳ್ಕೊಳ್ಳಲ್ವಾ? ನಾನು ಹಾಡಿನ ಮುಖಾಂತರ ಹೇಳ್ತಾ ಹೋಗ್ತೀನಿ, ನೀವು ಕೇಳಿಸ್ಕೋಬೇಕು. ಆ ಸೂರ ಗುಡಿಸಿಲಿನೊಳಗ ಊರ ಬೆಳಗಿದ ದೀಪ, ಧಾರಾವಾದಳು ಹೂಗಳ ಹಾರಕ್ಕ, ಹೆಸರು ಸಾಲು ಮರದ ತಿಮ್ಮಕ್ಕ, ಅವಳ ಹೆಸರು ಸಾಲು ಮರದ ತಿಮ್ಮಕ್ಕ. ನೋಡಿ, ಏನು ಮಾಡಿಲ್ಲ ಆಕೆ. ಒಂದಷ್ಟು ಗಿಡಗಳನ್ನ ಬೆಳೆಸಿ ಇವತ್ತು ಡಾಕ್ಟರೇಟ್ ತಗೊಂಡಿದ್ದಾರೆ. ಓದಿದ್ರೇನೆ ಡಾಕ್ಟರೇಟ್ ಬರುತ್ತೆ ಅಂತ ಏನಿಲ್ಲ. ನಾವು ಯಾವುದೇ ಕೆಲಸವನ್ನ ಜವಾಬ್ದಾರಿಯುತವಾಗಿ ಮಾಡ್ತಾ ಹೋದಾಗ ಆ ಅದು ನಮ್ಮನ್ನ ಗುರುತಿಸುತ್ತೆ, ಸಮಾಜ ಗುರುತಿಸುತ್ತೆ, ಸರ್ಕಾರ ಗುರುತಿಸುತ್ತೆ. ಆ ಗುರುತಿಸ್ತಾ ಹೋದಾಗ ನಮ್ಗೂ ಕೂಡ ಒಂದು ಸ್ಥಾನಮಾನ ಅನ್ನೋದು ಸಿಗ್ತಾ ಹೋಗುತ್ತೆ. ಪುಟ್ಟ ಗುಡಿಸಿಲಿನೊಳಗ ಪುಟಿದ ಕನಸಿನ ಮಗ್ಗು ದಮ್ಮೆಂದು ಊರೆಲ್ಲ ಹರಳಿತ್ತ,
ಗಮ್ಮೆಂದು ಊರೆಲ್ಲ ಅರಳಿತ್ತ,
ಹೆಸರು
ಹೆಸರು ಸಾಲು ಮರದ ತಿಮ್ಮಕ್ಕ, ಅವಳ ಹೆಸರು ಸಾಲು ಮರದ ತಿಮ್ಮಕ್ಕ.
ನಿಮ್ತರ ಓದ್ಕೊಂಡಿಲ್ಲಮ್ಮ ಆಕೆ, ಆಕೆಗೆ ಓದು ಬರೋದಿಲ್ಲ. ಅ ಆ ಇ ಈ ಎ I O ಅಮ್ಮ ಅಷ್ಟೇ. ಹಸಿರ ಮಸಿಯಲ್ಲಿ ಬರುವ ಪದವಿ ಪಡೆದವಳಲ್ಲ, ಹಸಿರೇ ಜೀವದ ಉಸಿರು ಅವಳಿಗೆ, ಹಸಿರೇ ಜೀವದ ಉಸಿರು
ಉಸಿರು ಅವಳಿಗೆ, ಹೆಸರು ಸಾಲು ಮರದ ತಿಮ್ಮಕ್ಕ, ಅವಳ ಹೆಸರು ಸಾಲು ಮರದ ತಿಮ್ಮಕ್ಕ.
ಎಂತವಳಾಕೆ ಅಂದ್ರೆ, ಚಂದ್ರ ಚೆಲ್ಲಿದ ಧರೆಗೆ ಮುಗಿಲ ಮಲ್ಲಿಗೆ ಬೆಳಕು ಹೊತ್ತು ಕುಣಿದಾಡಿದವು ಹೂಗಲಗಳು.
ಹೊತ್ತು ಕುಣಿದಾಡಿದವು ಕರಗ. ಹೆಸರು ಸಾಲು ಮರದ ತಿಮ್ಮಕ್ಕ, ಅವಳ ಹೆಸರು ಸಾಲು ಮರದ ತಿಮ್ಮಕ್ಕ.
ಅಂತ ತಿಮ್ಮಕ್ಕ ನೆನ್ಸ್ಕೋಬೇಕಲ್ವ ನಾವು? ಸಾಲು ಮರಗಳ ತಾಯೇ, ಸಾವಿರ ಮಕ್ಕಳು ನಿನಗ, ಹಳ್ಳಿ ಗಲ್ಲಿ ದಿಲ್ಲಿಯ ತನಕ. ಸಾಲು ಮರಗಳ ತಾಯಿ, ಸಾವಿರ ಮಕ್ಕಳು ನಿನಗ, ಹಳ್ಳಿ ಗಲ್ಲಿ ಗಲ್ಲಿಯ ತನಕ, ಹಳ್ಳಿ ಗಲ್ಲಿ
ಗಲ್ಲಿಯಾದ ಗಲ್ಲಿ ಡಿಲ್ಲಿಯ ತನಕ.
ಹೆಸರು
ಹೆಸರು ಸಾಲು ಮರದ ತಿಮ್ಮಕ್ಕ, ಅವಳ ಹೆಸರು ಸಾಲು ಮರದ ತಿಮ್ಮಕ್ಕ.
ಸೂರ ಗುಡಿಸಿಲಿ ಊರ ಬೆಳಗಿದ ದೀಪ, ದಾರಾವಾದಳು
ಗುಡಿಸಿನ ಒಳಗ ಊರ ಬೆಳಗಿದ ದೀಪ, ಧಾರಾವಾದಳು ಹೂಗಳ ಹಾರಕ್ಕ.
ಹೆಸರು ಸಾಲು ಮರದ
ಹೆಸರು ಸಾಲು ಮರದ ತಿಮ್ಮಕ್ಕ,
ಅವಳ ಹೆಸರು
ಸಾಲು ಮರದ
ತಿಮ್ಮಕ್ಕ. ಈ ಒಂದು ಹಾಡನ್ನು ಬರೆದಿರ್ತಕ್ಕಂಥವ್ರು ನಮ್ಮ ನೆಚ್ಚಿನ ಗುರುಗಳು ಗೊಲ್ಲಹಳ್ಳಿ ಶಿವಪ್ರಸಾದ್ ಅವರು, ಸಾಹಿತಿಗಳು. ಅವರು ಬರೆದಿರ್ತಕ್ಕಂಥ ಹಾಡು ಕೇಳಿದ್ದಕ್ಕೆ ತಮ್ಗೆಲ್ರಿಗೂ ಕೂಡ ಧನ್ಯವಾದಗಳು. ನೀವು ಮಾತು ನಾಳೆಯಿಂದ ಒಂದೊಂದು ನಾಲ್ಕು ಗಿಡ ಬೆಳೆಸಬೇಕು, ಓಕೆನಾ? Thank you very much.
ಚೆಲ್ಲ.
ಈ ಒಂದು ಕಾರ್ಯಕ್ರಮಕ್ಕೆ ಕರೆದು ಎರಡು ಮಾತಾಡ್ಲಿಕ್ಕೆ ಅವಕಾಶ ಮಾಡ್ಕೊಳ್ಳಿ. ಎಲ್ರಿಗೂ ವಂದಿಸ್ತಾ ಜೈ ಭೀಮ್ ಅನ್ನೋದು ನನ್ನ ಮಾತನ್ನು ಮುಗಿಸ್ತಾ ಇದ್ದೀನಿ. ಜೈ ಭೀಮ್.